ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಐದು ಗುಣಾಕಾರ ಅಭ್ಯಾಸ ಐದು ಪಾಯಿಂಟ್ ಐದನ್ನ ಚರ್ಚಿಸಲಿದ್ದೇನೆ. ಈ ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಗುಣಾಕಾರದ ಮತ್ತೊಂದು ವಿಧಾನವನ್ನ ಜಾನ್ ನೆಪಿಯರ್ ಕಂಡು ಹಿಡಿದಿದ್ದಾರೆ. ಅದನ್ನ ನೋಡೋಣ ಈಗ. ನೋಡ್ರಿ, ನಲವತ್ಮೂರು ಗುಣಾಕಾರ ಇಪ್ಪತ್ತೊಂದು, ಇದನ್ನ ಈ ರೀತಿಯಾಗಿ ಬರಿತೀವಿ. ಒಂದ್ಸರಿ ಬಾಕ್ಸ್ ಹಾಕದ ಹೆಂಗ ಅಂತ ನೋಡ್ಕೊಂಬಿಡ್ರಿ. ಈ ರೀತಿ ಆಯತ ಹಾಕೋರಿ, ಸಮನಾಗಿ ಆಯತವನ್ನು ಹಾಕ್ರಿ. ನೆಕ್ಸ್ಟ್ ಈ ಕಾರ್ನರ್ ಅನ್ನ ಕೂಡಿಸ್ರಿ. ಎರಡು ಅಂಕಿಯ ಸಂಖ್ಯೆ ಐತಿ, ಅದಕ್ಕ ಮೂರು ಅಂಕಿಯ ಸಂಖ್ಯೆ ಐತಿ, ನೋಡೋಣ ಅದನ್ನ, ಸರಿನಾ? ಈಗ ಇಲ್ಲೊಂದು ಸಂಖ್ಯೆ, ಇಲ್ಲೊಂದು ಸಂಖ್ಯೆ, ಬಿಡಿ ಹತ್ತು, ನಲವತ್ಮೂರನ್ನ ಇಲ್ಲಿ ಬರ್ದ್ರಿ. ಅದಕ್ಕೆ ಎಷ್ಟರಿಂದ? ಆರರಿಂದ ಗುಣಾಕಾರ ಮಾಡ್ಬೇಕು, ಸರಿನಾ? ಇಲ್ಲಿ ನೋಡ್ರಿ, ಆರರಿಂದ ಗುಣಾಕಾರ ಮಾಡ್ಬೇಕು. ಆರ ಮೂರ್ಲೆ ಹದಿನೆಂಟು. ಬಿಡಿ ಸ್ಥಾನವನ್ನ ಇಲ್ಲಿ ಬರಿಬೇಕು, ಹತ್ತರ ಸ್ಥಾನವನ್ನ ಇಲ್ಲಿ ಬರಿಬೇಕು. ಈ ತ್ರಿಜ್ಯದೊಳಗ ಬಿಡಿ ಸ್ಥಾನ, ಈ ತ್ರಿಜ್ಯದೊಳಗ ಹತ್ತರ ಸ್ಥಾನ. ಮತ್ತ ಈ ಆರರಿಂದ ನಾಲ್ಕು ಗುಣಾಕಾರ ಮಾಡ್ರಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕ ನಾಲ್ಕು ಬಿಡಿ ಸ್ಥಾನ ಇಲ್ಲೇ, ಹತ್ತರ ಸ್ಥಾನ ಇಲ್ಲೇ. ಈ ರೀತಿ ಬರ್ದ ಬರ್ದಾರ ನೋಡ್ರಿ ಇಲ್ಲೇ. ಇವಾಗ ಇಲ್ಲಿರುವುದೇನಾಗತ್ತ, ಇದು ಬಿಡಿ ಸ್ಥಾನದ ಸಂಖ್ಯೆ ಆಗುತ್ತ. ಹತ್ತರ ಸ್ಥಾನದ ಸಂಖ್ಯೆ ಯಾವುದು ಅಂದ್ರ ಇವೆರಡನ್ನು ಕೂಡಿಸ್ಬೇಕು. ನಾಲ್ಕು ಪ್ಲಸ್ ಒಂದನ್ನ ಕೂಡಿಸಿದಾಗ ಏನ್ ಬರುತ್ತಲ್ಲ ಅದು ಹತ್ತರ ಸ್ಥಾನದ ಸಂಖ್ಯೆ. ನಾಲ್ಕು ಒಂದು ಐದು, ಇದು ಹತ್ತರ ಸ್ಥಾನದ ಸಂಖ್ಯೆ ಆಯ್ತು.
ಇದು ಹತ್ತರ ಸ್ಥಾನದ ಸಂಖ್ಯೆ. ನೆಕ್ಸ್ಟ್ ಇಲ್ಲಿರೋದು ನೂರರ ಸ್ಥಾನದ ಸಂಖ್ಯೆ ಎರಡ್ ನೂರ ಐವತ್ತ ಎಂಟು. ಇದರ ಉತ್ತರ ಏನು? ಎರಡ್ ನೂರ ಅರವತ್ ಐವತ್ತೆಂಟು. ಏನು? ನಲವತ್ಮೂರು ಗುಣಾಕಾರ ಆರು ಮಾಡಿದಾಗ ನಮ್ಗೆ ಎಷ್ಟು ಬರುತ್ತಾ? ಎರಡ್ ನೂರ ಐವತ್ತೆಂಟು ಬರುತ್ತಾ. ನೋಡ್ಬೇಕಂದ್ರ ಆರ್ ಮೂರ್ಲೆ ಹದಿನೆಂಟು, ಹದಿನೆಂಟಕ್ಕ ಒಂದು, ಹದಿನೆಂಟಕ್ಕ ಎಂಟು, ಕೈಲ ಬಂತು ಒಂದು, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು, ಎರಡ್ ನೂರ ಐವತ್ತೆಂಟು. ಇದು ಉತ್ತರ. ಇದು ಮಾಡುವ ವಿಧಾನವನ್ನು ಸಹ ನೋಡಿದ್ವಿ. ಇದೇ ರೀತಿ ಈಗ ಮತ್ತೆ ಇನ್ನೊಂದು ಲೆಕ್ಕ ನೋಡ್ರಿ. ನಲವತ್ತೆಂಟು ನಲವತ್ತೆಂಟನ್ನ ಐವತ್ತೇಳನ್ನ ನಲವತ್ತೆಂಟರಿಂದ ಗುಣಿಸು ಅಥವಾ ನಲವತ್ತೆಂಟನ್ನ ಐವತ್ತೇಳರಿಂದ ಗುಣಿಸು. ನಲವತ್ತೆಂಟನ್ನ ನಲವತ್ತೇಳು ಐವತ್ತೇಳನ್ನ ನಲವತ್ತ ಎಂಟರಿಂದ ಗುಣಿಸು ಅಂತ ಹೇಳ್ಯಾರ. ಈಗ ಸೇಮ್ ಪ್ರೊಸೆಸ್ ತೋರಿಸ್ತೀನಿ ನೋಡ್ರಿ. ಇದು ಒಂದ್ ಮಾಡ್ಬಿಡೋಣ. ಈ ತರ ಚೌಕ ಹಾಕೊಂಡ್ರಿ, ಸ್ಕ್ವೇರ್ ಅಂತಾರೆ ಇದಕ್ಕ. ಇದು ಸ್ಕ್ವೇರ್, ಸರಿನಾ? ಎರಡು ಸಂಖ್ಯೆ ಅದಾವು, ಅದಕ್ಕ ಎರಡೆರಡು ಹಾಕ್ತೀವಿ. ಹಾ, ಈಗ ಕಾರ್ನರ್ನ ಕೂಡಿಸ್ರಿ. ಜಾನ್ ನೇಪಿಯರ್ ಎಷ್ಟ್ ಚೆನ್ನಾಗಿ ಕಂಡು ಹಿಡ್ದಾರ ನೋಡ್ರಿ ಇದನ್ನ. ಕಾರ್ನರ್ನ ಕೂಡಿಸಿದ್ವಿ. ಇಲ್ಲೇ ಐವತ್ತೇಳನ್ನು ಬರಿತೀವಿ, ಇಲ್ಲೇ ನಲವತ್ತೆಂಟನ್ನ ಬರಿತೀವಿ. ಬಿಡಿ ಸ್ಥಾನದಿಂದ ಸ್ಟಾರ್ಟ್ ಮಾಡ್ಬೇಕು ಗುಣಾಕಾರವನ್ನ. ನೋಡ್ರಿ, ನಾಲ್ಕು ಏಳೆ ಐವತ್ತಾರು, ಐವತ್ತಾರಕ್ಕ ಇಲ್ಲಿ ಆರು, ಇಲ್ಲೇ ಐದು. ನೆಕ್ಸ್ಟ್ ಎಂಟ ಐದ್ಲೆ, ಇದರಿಂದ ಇದು ಗುಣಾಕಾರ ಆಯ್ತು. ಆನಂತರ ಎಂಟ ಎಂಟನ್ನ ತಗೊಂಡು ಇದು ಗುಣಾಕಾರ ಮಾಡ್ಬೇಕು. ಎಂಟ ಐದ್ಲೆ ನಲವತ್ತು, ನಲವತ್ತಕ್ಕ ಇಲ್ಲೇ ಸೊನ್ನೆ, ಬಿಡಿ ಸ್ಥಾನದ್ದು ನಾಲ್ಕು. ಇಲ್ಲಿ ಇಲ್ಲಿ ಏನೈತಲ್ಲ ಇದು ಬಿಡಿ ಸ್ಥಾನದಲ್ಲಿರುವಂತ ಸಂಖ್ಯೆ ಆಗುತ್ತ. ಎಷ್ಟು? ಆರು. ಆರು ಉಳಿತೀಗ. ನೆಕ್ಸ್ಟ್ ಈ ಸಂಖ್ಯೆಯನ್ನು ನೋಡ್ರಿ. ಇದು ಇಲ್ಲಿ ಆರು ಆಯ್ತಾ? ಇದನ್ನು ಇನ್ನು ಗುಣಾಕಾರ ಮಾಡಿಲ್ಲ ಹತ್ತರ ಸ್ಥಾನದ್ದು, ಅದನ್ನೊಂದು ಮಾಡೋಣ ಈಗ. ಇದು ಆರು ಬಿಡಿ ಸ್ಥಾನದ ಫಿಕ್ಸ್. ನೆಕ್ಸ್ಟ್ ಹತ್ತರ ಸ್ಥಾನದ ನೋಡ್ರಿ, ನಾಲ್ಕ ಏಳೆ ಇಪ್ಪತ್ತೆಂಟು, ಇಪ್ಪತ್ತೆಂಟನ್ನ ಈ ರೀತಿಯಾಗಿ ಬರಿಬೇಕು. ಎರಡು ಎಂಟು, ನಾಲ್ಕ ಐದ್ಲೆ ಇಪ್ಪತ್ತು, ಇಪ್ಪತ್ತಕ್ಕ ಇಲ್ಲೇ ಸೊನ್ನೆ ಬರಿತೀವಿ, ಇಲ್ಲೇ ಎರಡು ಬರಿತೀವಿ. ಈಗ ಆರು, ಇದು ಬಿಡಿ ಸ್ಥಾನದ್ದಾಯ್ತು. ಈಗ ನೆಕ್ಸ್ಟ್ ಹತ್ತರ ಸ್ಥಾನ ಹೆಂಗಂದ್ರ ಸೊನ್ನೆ ಪ್ಲಸ್ ಐದು ಪ್ಲಸ್ ಎಂಟನ್ನ ಕೂಡಿಸ್ರಿ. ಸೊನ್ನೆ ಪ್ಲಸ್ ಐದು ಅಂದ್ರೆ ಐದು, ಐದು ಎಂಟು ಹದಿಮೂರು, ಹದಿಮೂರು, ಹದಿಮೂರಕ್ಕ ಮೂರನ್ನ ಇಲ್ಲೇ ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲ ಐತಲ್ಲ, ಇಲ್ಲಿ ಒಂದ್ ಐತಲ್ಲ, ಈ ಒಂದನ್ನ ಕೈಲ ಅಂತ ಕೊಡ್ತೀವಿ, ಅಂದ್ರ ಇಲ್ಲಿ ಕೊಟ್ವಿ. ಇದನ್ನ ಇವನ್ನೆಲ್ಲ ಕೂಡಿಸಿದ್ರ ನೂರು ಸ್ಥಾನ ಬರುತ್ತೆ. ಈಗ ನೂರು ಸ್ಥಾನದೊಳಗೆ ಏನ್ ಬರುತ್ತ ಅಂತ ನೋಡೋಣ. ಒಂದು ಪ್ಲಸ್ ನಾಲ್ಕು ಪ್ಲಸ್ ಸೊನ್ನೆ ಸೊನ್ನೆ ಪ್ಲಸ್ ಎರಡು, ಒಂದು ನಾಲ್ಕು ಐದು, ಐದು ಸೊನ್ನೆ ಐದು, ಐದು ಎರಡು ಏಳು, ಏಳು. ನೋಡ್ರಿ ಇಲ್ಲಿ ಏಳು ಬರುತ್ತಾ, ಎರಡು ಆಸ್ it is, ಎರಡು ಆಸ್ it is. ಎರಡ್ ಸಾವಿರದ ಏಳ್ನೂರ ಮೂವತ್ತಾರು ಉತ್ತರ. ನೋಡ್ರಿ ಎಷ್ಟು ಚೆನ್ನಾಗೈತಿ, ಎರಡ್ ಸಾವಿರದ ಏಳ್ನೂರ ಮೂವತ್ತಾರು. ಬಹಳ ಈಸಿಯಾಗಿ ಮಾಡ್ಬೋದು ಗುಣಾಕಾರ. ಇದು ಒಂದು ಮೆಥಡ್ ಗುಣಾಕಾರ ಮಾಡುವಂತ ಇನ್ನೊಂದು ಮೆಥಡ್ ಚೆನ್ನಾಗಿದೆ. ಇನ್ನು ಮೂರು ಅಂಕಿಯ ಸಂಖ್ಯೆ ಮತ್ತು ಎರಡು ಅಂಕಿಯ ಸಂಖ್ಯೆ. ಎರಡ್ ನೂರ ಎರಡ್ ನೂರ ಎಪ್ಪತ್ಮೂರನ್ನ ಮೂವತ್ತಾರರಿಂದ ಗುಣಿಸು. ಬಾಕ್ಸ್ ಹಾಕಿ ಗುಣಿಸ್ಬಿಡೋಣ, ಈಸಿಯಾಗಿ ಗೊತ್ತಾಗತ್ತೆ ನಿಮ್ಗ. ನೋಡ್ರಿ, ಒಂದು ಎರಡು ಮೂರು ಬಾಕ್ಸ್ ಹಾಕೊಂಡ. ನೆಕ್ಸ್ಟ್ ಇಲ್ಲಿ ಮೂರು, ಮತ್ತ ಕಾರ್ನರ್ ಕಾರ್ನರ್ನ ಕೂಡಿಸ್ಬಿಡ್ರಿ. ಎರಡ್ ನೂರ ಎಪ್ಪತ್ತ ಮೂರು, ಇಲ್ಲೇ ಮೂವತ್ತಾರು. ಬಿಡಿ ಸ್ಥಾನದಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಆರರಿಂದ ಆರ್ ಮೂರ್ಲೆ ಹದಿನೆಂಟು, ಹದಿನೆಂಟಕ್ಕ ಎಂಟು ಒಂದು ಈ ತರ ಬರಿತೀವಿ. ನೆಕ್ಸ್ಟ್ ಆರ ಏಳೆ ಆರು ಏಳೆ ನಲವತ್ತೆರಡು, ನಲವತ್ತೆರಡಕ್ಕೆ ಎರಡು, ಇಲ್ಲೇ ನಾಲ್ಕು. ನೆಕ್ಸ್ಟ್ ಆರು ಏಳೆ ಹನ್ನೆರಡು, ಹನ್ನೆರಡಕ್ಕೆ ಇಲ್ಲಿ ಎರಡು ಬರಿತೀವಿ, ಇಲ್ಲೇ ಒಂದು ಬರಿತೀವಿ. ಇದೇನಾಯ್ತು ಈಗ? ಬಿಡಿ ಸ್ಥಾನ ಆಯ್ತು, ಎಂಟು ಫಿಕ್ಸ್ ಇದೆ ಈಗ, ಸರಿನಾ? ಬಿಡಿ ಸ್ಥಾನ ಸಂಖ್ಯೆ ಸಿಕ್ತು. ನೆಕ್ಸ್ಟ್ ಇಲ್ಲಿ ಬಿಟ್ಟಿವಲ್ಲ ಇದನ್ನ ನೋಡ್ರಿ, ಈಗ ಹತ್ತರ ಸ್ಥಾನದಿಂದ ಮೂರ್ ಮೂರ್ಲೆ ಒಂಬತ್ತು, ಬಿಡಿ ಸ್ಥಾನದೊಳಗೆ ಐತಿ ಅಂದ್ರ ಒಂಬತ್ತು ಅಂದ್ರ ಒಂಬತ್ತು ಬರಿತೀವಿ, ಇಲ್ಲಿ ಏನಿಲ್ಲ ಅಂದ್ರ ಸೊನ್ನೆ ಕೊಡ್ತೀವಿ. ಮೂರ್ ಏಳೆ ಇಪ್ಪತ್ತೊಂದು, ಇಪ್ಪತ್ತೊಂದನ್ನ ಒಂದು ಎರಡು ಅಂತ ಬರಿತೀವಿ. ಮೂರ ಏಳೆ ಆರು, ಆರು ಇಲ್ಲಿ ಏನಿಲ್ಲ ಅಂದ್ರ ಸೊನ್ನೆ. ಈಗ ಹತ್ತರ ಸ್ಥಾನವನ್ನ ಹೆಂಗ ಹೆಂಗ್ ಕಂಡು ಹಿಡಿತೀವಿ? ಹತ್ತರ ಸ್ಥಾನ ಟೆನ್, ಹತ್ತರ ಸ್ಥಾನವನ್ನು ನೋಡ್ರಿ, ಒಂದೇಕ ಎರಡು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಎಲ್ಲವನ್ನು ಕೂಡಿಸ್ರಿ. ಎರಡು ಒಂದು ಮೂರು, ಮೂರು ಒಂಬತ್ತು ಹನ್ನೆರಡು, ಹನ್ನೆರಡು. ಈಗ ಎರಡು ಹತ್ತರ ಸ್ಥಾನದೊಳಗೆ ಬರುತ್ತಾ, ಕೈಲ ಬಂತು, ಇಲ್ಲಿ ಒಂದು. ಈಗ ನೂರು ಸ್ಥಾನವನ್ನ ಹೆಂಗ್ ಕಂಡು ಹಿಡಿತೀವಿ ಅಂದ್ರ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಒಂದು ಪ್ಲಸ್ ಸೊನ್ನೆ ಎಲ್ಲವನ್ನು ಕೂಡಿಸ್ರಿ. ಒಂದು ಎರಡು ಮೂರು, ಮೂರು ನಾಲ್ಕು ಏಳು, ಏಳು ಒಂದು ಎಂಟು. ನೋಡ್ರಿ ಎಂಟು, ಇಲ್ಲೇನ್ ಬರುತ್ತಾ ಎಂಟು ನೂರು ಸ್ಥಾನದೊಳಗ, ನೂರು ಸ್ಥಾನದೊಳಗ ಎಂಟು ಒಂದ ಬಂದೈತಿ, ಅದಕ್ಕೆ ಎಂಟು. ಈಗ ಹದಿನೆಂಟು ಬಂದಿತ್ತಂದ್ರ ಎಂಟು ಬರೆದು ಕೈಲ ಒಂದ್ ಕೊಡ್ತಿದ್ವಿ, ಸರಿನಾ? ನೆಕ್ಸ್ಟ್ ಇನ್ನ ಸಾವಿರ ಸ್ಥಾನ ಒಂದು ಪ್ಲಸ್ ಆರು ಪ್ಲಸ್ ಒಂದು, ಇದು ನೂರರ, ಇದು ಹತ್ತರ ಸ್ಥಾನ, ಹತ್ತು ನೂರು ಸಾವಿರ ಸ್ಥಾನ. ಒಂದು ಪ್ಲಸ್ ಆರು ಅಂದ್ರೆ ಏಳು, ಏಳು ಒಂದು ಎಂಟು, ಎಂಟು. ನೋಡ್ರಿ ಒಂದು ಇಲ್ಲಿ ಒಂದು ಬರುತ್ತೆ, ಒಂದು ಪ್ಲಸ್ ಆರು ಇಲ್ಲಿ ಎರಡಿದೆ, ಎರಡಿದೆ ಅಂದ್ರೆ ಇದು ಒಂಬತ್ತಾಯ್ತು. ಇಲ್ಲಿ ಎಷ್ಟು ಬರುತ್ತಾ ಒಂಬತ್ತು, ಇಲ್ಲಿ ಎರಡು ಇತ್ತು, ಹ್ಮ್ ಸರಿ. ಒಂದು ಒಂದು ಆರು ಏಳು ಏಳು ಎರಡು ಒಂಬತ್ತು, ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಸರಿ ಇದೆ ಉತ್ತರ. ಗುಣಾಕಾರದ ಈ ವಿಧಾನವನ್ನ ಈ ವಿಧಾನವನ್ನ ಲ್ಯಾಟಿಸ್ ವಿಧಾನ ಅಂತ ಕರಿತೀವಿ, ಲ್ಯಾಟಿಸ್ ವಿಧಾನ. ಈಗ ಅಭ್ಯಾಸವನ್ನ ನೋಡ್ರಿ. ಲ್ಯಾಟಿಸ್ ವಿಧಾನದಿಂದ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಐವತ್ತೆಂಟು ಇಂಟು ಒಂಬತ್ತು ಅಂತ ಹೇಳ್ಯಾರ. ಐವತ್ತೆರಡು ಇಂಟು ಒಂಬತ್ತು, ಐವತ್ತೆರಡು ಇಂಟು ಒಂಬತ್ತು, ಒಂದ್ ಒಂಬತ್ತರ ಒಂಬತ್ತೆರಡೆ ಹದಿನೆಂಟು, ಹದಿನೆಂಟಕ್ಕೆ ಎಂಟು ಕೈಲ ಒಂದ್ ಅಂದ್ರ ಹದಿನೆಂಟು ಈ ತರ ಬರಿತೀವಿ. ಒಂದ್ ಎಂಟು ಒಂದು, ಬಿಡಿ ಸ್ಥಾನ ಇಲ್ಲೇ, ಹತ್ತರ ಸ್ಥಾನ ಇಲ್ಲೇ. ನೆಕ್ಸ್ಟ್ ಒಂಬತ್ತೈದ್ಲೆ ನಲವತ್ತೈದು, ಇಲ್ಲಿ ಐದು, ಇಲ್ಲಿ ನಾಲ್ಕು, ಈ ತರ ಬರಿತೀವಿ. ಸರಿನಾ? ಬಿಡಿ ಸ್ಥಾನದೊಳಗೆ ಏನ ಉಳಿತು ಈಗ? ಎಂಟು ಉಳಿತು, ಫಿಕ್ಸ್ ಎಂಟಿದು. ಇನ್ನ ಹತ್ತರ ಸ್ಥಾನದೊಳಗ ಇವನ್ನೆರಡು ಕೂಡಿಸ್ತೀವಿ. ಆರು ಐದು ಒಂದು ಆರು, ಇದು ಫಿಕ್ಸ್ ಆಯ್ತು ಆರು. ಇನ್ನು ನೂರು ಸ್ಥಾನದೊಳಗ ನಾಲ್ಕು, ನಾಲ್ಕುನೂರ ಅರವತ್ತೆಂಟು, ನಾಲ್ಕುನೂರ ಅರವತ್ತೆಂಟು. ಯಾಕಂದ್ರೆ ಒಂದ್ಸರಿ ಚೆಕ್ ಮಾಡ್ರಿ ನೋಡ್ರಿ. ಐವತ್ತೆರಡು ಎಂಟು ಒಂಬತ್ತು, ಒಂಬತ್ತೇಳೆ ಹದಿನೆಂಟು, ಹದಿನೆಂಟಕ್ಕೆ ಎಂಟು ಕೈಲ ಬಂತು ಒಂದು, ಒಂಬತ್ತೈದಲೆ ನಲವತ್ತೈದು, ಒಂದು ನಲವತ್ತಾರು. ಸರಿ ಇದೆ ಬಂದು ಉತ್ತರ. ಅಂದ್ರೆ ನಾವು ಮಾಡಿರುವಂತಹ ಲೆಕ್ಕ ಸರಿ ಇದೆ. ಇನ್ನ ಏಳ್ನೂರ ಹನ್ನೆರಡು ಇಂಟು ಐದು ಇದನ್ನ ಮಾಡ್ಬೇಕು ನೋಡ್ರಿ. ಐದು ಈ ತರ ಬಾಕ್ಸ್ ಹಾಕೊಂಡ್ ಬರ್ತೀವ. ಐದ ಏಳೆ ಹತ್ತು, ಹತ್ತು ಸೊನ್ನೆ ಒಂದು ಅಂತ ಹಿಂಗ್ ಬರಿತೀವಿ. ಐದ ಒಂದ್ಲೆ ಐದು, ಇಲ್ಲಿ ಐದು ಸೊನ್ನೆ. ನೆಕ್ಸ್ಟ್ ಐದು ಏಳೆ ಮೂವತ್ತೈದು, ಮೂವತ್ತೈದಕ್ಕ ಇಲ್ಲಿ ಐದು ಬರ್ತೀವಿ, ಇಲ್ಲ ಮೂರು ಬರ್ತೀವಿ. ಇದು ಸೊನ್ನೆ ಏನಾಯ್ತು ಫಿಕ್ಸ್ ಆಯ್ತು. ಈಗ ಬಿಡಿ ಸ್ಥಾನಕ್ಕ ಹತ್ತರ ಸ್ಥಾನಕ್ಕ ಇವನ್ ಕೂಡಿಸ್ರಿ. ಐದು ಒಂದು ಆರು, ಇದು ಫಿಕ್ಸ್ ಆಯ್ತು. ನೂರು ಸ್ಥಾನಕ್ಕ ಐದು ಸೊನ್ನೆ ಅಂದ್ರ ಐದು, ಇದು ಫಿಕ್ಸ್ ಆಯ್ತು. ಮೂರಕ್ಕ ಮೂರು. ಇಲ್ಲಿ ಯಾವುದು ಹತ್ತರ ಸ್ಥಾನ ಬಂದಿಲ್ಲ ಅಂದ್ರ ಕೂಡಿಸೋದ್ರೊಳಗೆ ಹತ್ತರ ಸ್ಥಾನ ಬಂದಿಲ್ಲ, ಅದಕ್ಕೆ ಜಸ್ಟ್ ಇಷ್ಟ ಕೂಡಿಸಿದ್ರು ಸಾಕು. ನಾವು ಉತ್ತರ ಸರಿ ಐತೆ ಇಲ್ಲ ಅನ್ನೋದನ್ನ ಒಂದ್ಸರಿ ನೋಡ್ರಿ. ಏಳ್ನೂರ ಹನ್ನೆರಡು ಎಂಟು ಐದು, ಐದೇಳೆ ಹತ್ತು, ಹತ್ತಕ್ಕ ಸೊನ್ನೆ ಕೆಲ ಬಂತು ಒಂದು, ಐದ ಒಂದ್ಲೆ ಐದು ಒಂದು ಆರು, ಐದೇಳೆ ಮೂವತ್ತೈದು, ಮೂರ್ ಸಾವಿರದ ಐದ್ನೂರ ಅರವತ್ತು. ಸರಿ ಇದೆ ನೋಡ್ರಿ, ಎಷ್ಟ್ ಚೆನ್ನಾಗಿದೆ ಅಲ್ಲ ಇದು. ಇನ್ನು ನಾಲ್ಕನೇದ್ದು ಮೂರನೇ ಲೆಕ್ಕ ಎಪ್ಪತ್ತೈದು ಇಂಟು ಮೂವತ್ತಾರು. ಎಪ್ಪತ್ತೈದನ್ನ ಇಲ್ಲಿ ಬರಿತೀವಿ, ಮೂವತ್ತಾರನ್ನ ಇಲ್ಲಿ ಬರಿತೀವಿ. ಈಗ ಆರರಿಂದ ಸ್ಟಾರ್ಟ್ ಮಾಡ್ಬೇಕು. ಆರೈದ್ಲೆ ಮೂವತ್ತು, ಮೂರು ಸೊನ್ನೆ ಮೂರು ಅಂತ ಬರಿತೀವಿ. ಆರ ಏಳೆ ನಲವತ್ತೆರಡು, ನಲವತ್ತೆರಡು ನಲವತ್ತೆರಡನ್ನ ಈ ರೀತಿಯಾಗಿ ಬರಿತೀವಿ. ಮೂರ ಐದ್ಲೆ ಹದಿನೈದು, ಹದಿನೈದು ಅಂದ್ರ ಐದು ಒಂದು ಈ ತರ. ಮೂರ ಏಳೆ ಇಪ್ಪತ್ತೊಂದು, ಒಂದು ಎರಡು ಇಪ್ಪತ್ತೊಂದು. ಈಗ ಬಿಡಿ ಸ್ಥಾನ ನೋಡ್ರಿ, ಇದು ಫಿಕ್ಸ್ ಆಗ್ಬಿಡ್ತು ಸೊನ್ನೆ ಅಂತ, ಸೊನ್ನೆ ಬಿಡಿ ಸ್ಥಾನದೊಳಗೆ ಫಿಕ್ಸ್ ಆಯ್ತು. ನೆಕ್ಸ್ಟ್ ಇವನ್ನೆಲ್ಲ ಕೂಡಿಸ್ರಿ. ಐದು ಎರಡು ಮೂರು ಐದು, ಐದು ಐದು ಹತ್ತು, ಹತ್ತಕ್ಕ ಸೊನ್ನೆ, ಇಲ್ಲಿ ಸೊನ್ನೆ ಬರ್ಕೊಂಡು ಇಲ್ಲೇ ಒಂದ್ ಕೈಲ ಕೊಡ್ತೀವಿ.
ಈಗ ಇವನ್ ಕೂಡಿಸ್ರಿ. ಒಂದು ನಾಲ್ಕು ಒಂದು ನಾಲ್ಕು ಐದು, ಐದು ಒಂದು ಆರು, ಆರು ಒಂದು ಏಳು. ಎಲ್ಲಿ ಹತ್ತರ ಸ್ಥಾನ ಬಂದಿಲ್ಲ ಇಲ್ಲಿ ಕೂಡಿಸಿದಾಗ ಅದಕ್ಕೆ ಏಳು ಫಿಕ್ಸ್ ಹಿಂಗ ಬರಿತೀವಿ. ಎರಡು ಸಾವಿರ ಸ್ಥಾನ ಎರಡು. ಬೇಕಂದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ರಿ. ಎಪ್ಪತ್ತೈದು ಎಂಟು ಮೂವತ್ತಾರು. ನಿಮ್ಗೆ ಖುಷಿ ಆಗ್ಲಿ ಅಂತ ಚೆಕ್ ಮಾಡಿಸ್ತಾ ಇದ್ದೀನಿ. ಆರು ಐದ್ಲೆ ಮೂವತ್ತು, ಮೂವತ್ತಕ್ಕ ಸೊನ್ನೆ ಕೆಲವಂತು ಮೂರು, ಆರ ಆರು ಏಳೆ ನಲವತ್ತೆರಡು, ಮೂರು ನಲವತ್ತೈದು ಪ್ಲಸ್ ಮೂರ ಐದ್ಲೆ ಹದಿನೈದು, ಹದಿನೈದಕ್ಕೆ ಐದು, ಕೆಲವಂತು ಒಂದು, ಕೆಲವಂತು ಒಂದು, ಕೆಲವಂತು ಒಂದು. ನೆಕ್ಸ್ಟ್ ಮೂರ ಏಳೆ ಇಪ್ಪತ್ತೊಂದು, ಒಂದು ಇಪ್ಪತ್ತೆರಡು. ಎಲ್ಲವನ್ನು ಕೂಡಿಸ್ಬಿಡ್ರಿ. ಸೊನ್ನೆ ಐದು ಐದು ಹತ್ತು, ಹತ್ತಕ್ಕ ಸೊನ್ನೆ ಕೆಲವಂತು ಒಂದು, ನಾಲ್ಕು ಎರಡು ಆರು, ಆರು ಒಂದು ಏಳು, ಎರಡಕ್ಕ ಎರಡು, ಎರಡು ಸಾವಿರದ ಏಳ್ನೂರು. ಸರಿ ಇದೆ ಉತ್ತರ. ಇನ್ನ ಎರಡ್ನೂರ ನಲವತ್ತೆರಡು ಗುಣಾಕಾರ ನಲವತ್ತೆರಡು. ಬಿಡಿ ಸ್ಥಾನದಿಂದ ಸ್ಟಾರ್ಟ್ ಮಾಡ್ಬೇಕು. ಇದು ಬಿಡಿ ಸ್ಥಾನ ಇಲ್ಲಿ ಎರಡ ನಾಲ್ಕಲೆ ಎರಡ ಏಳೆ ನಾಲ್ಕು, ನಾಲ್ಕು ಅಂದ್ರೆ ನಾಲ್ಕನ್ನ ಬಿಡಿ ಸ್ಥಾನದೊಳಗೆ ಹಿಂಗ್ ಬರೆದು ಇಲ್ಲಿ ಸೊನ್ನೆ ಕೊಡ್ತೀವಿ. ಎರಡ ನಾಲ್ಕಲೆ ಎಂಟು, ಎಂಟು ಬರೆದು ಇಲ್ಲಿ ಸೊನ್ನೆ ಕೊಡ್ತೀವಿ. ಎರಡ ಏಳೆ ನಾಲ್ಕು, ನಾಲ್ಕು ಬರಿತೀವಿ, ಇಲ್ಲಿ ಸೊನ್ನೆ ಕೊಡ್ತೀವಿ. ನೆಕ್ಸ್ಟ್ ನಾಲ್ಕರಿಂದ ನಾಲ್ಕ ಏಳೆ ಎಂಟು, ಎಂಟು ಇಲ್ಲಿ ಬರ್ತೀವಿ, ಇಲ್ಲಿ ಸೊನ್ನೆ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಅಂದ್ರ ಆರು ಒಂದು, ನಾಲ್ಕು ಏಳೆ ಎಂಟು, ಎಂಟು ಸೊನ್ನೆ. ಈಗ ಹತ್ತರ ಸ್ಥಾನ ನೋಡ್ರಿ, ಬಿಡಿ ಸ್ಥಾನ ಇದು ಫಿಕ್ಸ್ ಆಗ್ಬಿಡ್ತು. ಏನು ನಾಲ್ಕು, ಇಲ್ಲಿ ಬಂದಿರೋದು ನಾಲ್ಕು, ಬಿಡಿ ಸ್ಥಾನದೊಳಗೈತಿ, ಬಿಡಿ ಸ್ಥಾನ ಫಿಕ್ಸ್ ಆಯ್ತು ನೋಡ್ರಿ. ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ ಅಂತ ಒಂದು ಬಾಕ್ಸ್ ಹಾಕ್ಬಿಡ್ತೀನಿ. ಹಾ, ಹತ್ತರ ಸ್ಥಾನ, ಹತ್ತರ ಸ್ಥಾನ ನೋಡ್ರಿ, ಎಂಟು ಸೊನ್ನೆ ಎಂಟು, ಎಂಟು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಎಷ್ಟಾಯ್ತು? ಹದಿನಾರು ಆಯ್ತು. ಹದಿನಾರಕ್ಕ ಆರು ಇಲ್ಲಿ ಫಿಕ್ಸ್ ಆಗುತ್ತಾ, ಕೈಲ ಬಂತು ಒಂದು, ಇಲ್ಲಿ ಒಂದು. ಇನ್ನ ನೂರು ಸ್ಥಾನ ನೋಡ್ರಿ, ಎಲ್ಲವನ್ನು ಕೂಡಿಸ್ರಿ. ಒಂದು ಪ್ಲಸ್ ನಾಲ್ಕು ಪ್ಲಸ್ ಸೊನ್ನೆ ಪ್ಲಸ್ ಆರು ಪ್ಲಸ್ ಸೊನ್ನೆ, ಆರು ಪ್ಲಸ್ ಸೊನ್ನೆ, ಎಲ್ಲವನ್ನು ಕೂಡಿಸ್ರಿ. ಏನ್ ಬರುತ್ತೆ ನೋಡ್ರಿ ನೂರು ಸ್ಥಾನಕ್ಕ ಒಂದು ನಾಲ್ಕು ಐದು, ಐದು ಆರು ಹನ್ನೊಂದು, ಹನ್ನೊಂದಕ್ಕ ಬಿಡಿ ಸ್ಥಾನದಲ್ಲಿರುವಂತಹ ಸಂಖ್ಯೆ ನೂರು ಫಿಕ್ಸ್ ಆಗುತ್ತಾ.
ಮುಂದಿನ ಸಂಖ್ಯೆ ಕೈಲ ಬಂತು ಒಂದು ಅಂತ ಈ ತರ ಕೊಡ್ತೀವಿ, ಒಂದು. ಇನ್ನ ಸಾವಿರ ಸ್ಥಾನ ನೋಡ್ರಿ, ಇವನ್ನೆಲ್ಲ ಕೂಡಿಸ್ಬಿಡೋದು ಸಾವಿರ ಸ್ಥಾನಕ್ಕ. ಒಂದು ಪ್ಲಸ್ ಸೊನ್ನೆ ಪ್ಲಸ್ ಎಂಟು ಪ್ಲಸ್ ಒಂದು, ಎಲ್ಲವನ್ನು ಕೂಡಿಸ್ರಿ ಏನ್ ಬರುತ್ತಾ? ಒಂದು ಸೊನ್ನೆ ಅಂದ್ರ ಒಂದು ಪ್ಲಸ್ ಎಂಟು ಅಂದ್ರ ಒಂಬತ್ತಾಯ್ತು, ಒಂಬತ್ತು ಒಂದು ಹತ್ತು, ಹತ್ತಕ್ಕ ಹತ್ತು ಹಿಂಗ್ ಬರಿತೀವಿ. ಇನ್ ಸಾವಿರ ಸ್ಥಾನಕ್ಕ ಸೊನ್ನೆ ಫಿಕ್ಸ್ ಆಯ್ತು, ಕೈಲ ಬಂತು ಒಂದು. ಇದು ಇದ್ರದ್ದು ಇದು ಹಾ ಸರಿನಾ? ಕೈಲ ಬಂತು ಒಂದು. ಈ ಒಂದನ್ನ ಇಲ್ಲಿ ಬರಿತೀವಿ ಅಷ್ಟ. ಒಂದು ಪ್ಲಸ್ ಸೊನ್ನೆ ಸಾವಿರ, ಹತ್ತು ಸಾವಿರ ಸ್ಥಾನಕ್ಕ ಹತ್ತು ಸಾವಿರ, ಹತ್ತು ಸಾವಿರಕ್ಕ ಒಂದು ಪ್ಲಸ್ ಸೊನ್ನೆ is equal to ಒಂದು, ಹತ್ತು ಸಾವಿರದ ಒಂದ್ನೂರ ಅರವತ್ನಾಲ್ಕು. ಗುಣಾಕಾರ ಮಾಡಿ ನೋಡಿದ್ರ ಎಷ್ಟ್ ಬರುತ್ತಾ ಇಲ್ಲ ಅಂತ ಗೊತ್ತಾಗುತ್ತಾ? ಇದನ್ನ ಮಾಡಿ ನೋಡ್ರಿ, ಕರೆಕ್ಟ್ ಇದೆ, ಹತ್ತು ಹತ್ತು ಸಾವಿರದ ಒಂದ್ನೂರ ಅರವತ್ನಾಲ್ಕು ಬರುತ್ತ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಧನ್ಯವಾದಗಳು.